ರೈತನ ಜಮೀನಿನ ಮೇಲೆ ಕಂದಾಯ ಇಲಾಖೆ ಅಧಿಕಾರಿಗಳು ಅನಧಿಕೃತವಾಗಿ ರಸ್ತೆ ನಿರ್ಮಿಸುತ್ತಿರುವ ಆರೋಪ ಕೇಳಿಬರುತ್ತಿದ್ದು, ನೊಂದ ರೈತ ತಾಲೂಕು ಕಚೇರಿ ಎದುರು ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಿರುವ ಘಟನೆ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಚಿನ್ನಾಯಕನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗಂಜಾಂ ಗ್ರಾಮದ ರೈತ ನಂಜಪ್ಪ ಎಂಬುವವರಿಗೆ ಚಿನ್ನಾಯಕನಹಳ್ಳಿ ಗ್ರಾಮದ ಸರ್ವೆ ನಂಬರ್ 173/1ರಲ್ಲಿ 30 ಗುಂಟೆ ಜಮೀನಿದ್ದು, ಈಗಷ್ಟೇ ಆ ಜಮೀನನ್ನು ಹದ್ದುಬಸ್ತು ಮಾಡಿಕೊಳ್ಳುತ್ತಿರುವುದಾಗಿ ತಿಳಿಸಿದ್ದಾರೆ. ಈ ರೈತನ ಜಮೀನಿನ ಕೂಗಳತೆ ದೂರದಲ್ಲಿ ಪ್ರಭಾವಿ ವ್ಯಕ್ತಿಯೊಬ್ಬ ಫಾರ್ಮ್ ಹೌಸ್ ನಿರ್ಮಿಸಿಕೊಂಡಿದ್ದು, ಈ ಫಾರ್ಮ್ ಹೌಸ್ಗೆ ಅನಧಿಕೃತವಾಗಿ ರಸ್ತೆ ನಿರ್ಮಿಸಿಕೊಡಲಾಗುತ್ತಿದೆ ಎಂದು ರೈತ ದೂರುತ್ತಿದ್ದಾನೆ. ಪ್ರಭಾವಿ ವ್ಯಕ್ತಿಯ ಪ್ರಭಾವದಿಂದಾಗಿ ಸರ್ಕಾರದ ಹಣದಿಂದಲೇ ಕಂದಾಯ ಇಲಾಖೆ ಅಧಿಕಾರಿಗಳು ರಸ್ತೆ ನಿರ್ಮಿಸಿಕೊಡುತ್ತಿರುವುದಾಗಿ ಹೇಳಲಾಗುತ್ತಿದ್ದು, ತನ್ನ ಜಮೀನು ಒತ್ತುವರಿ ಮಾಡಿ ಜಮೀನಿನಲ್ಲಿದ್ದ ಕಬ್ಬು ಸೇರಿದಂತೆ ಬೆಲೆ ಬಾಳುವ ಮರಗಳನ್ನು ಕತ್ತರಿಸಿ ಹಾಕಿದ್ದಾರೆಂದು ರೈತ ನಂಜಪ್ಪ ಆರೋಪಿಸಿದ್ದಾರೆ. ಈ ಅನಧಿಕೃತ ರಸ್ತೆ ನಿರ್ಮಾಣದ ಬಗ್ಗೆ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ್ದಕ್ಕೆ ಪೊಲೀಸರನ್ನು ಕರೆಸಿ ತನಗೆ ಅವರಿಂದ ಬೆದರಿಕೆ ಹಾಕಿಸಿರುವುದಾಗಿ ರೈತ ತನ್ನ ಅಳಲು ತೋಡಿಕೊಳ್ಳುತ್ತಿದ್ದಾನೆ. ಇದೀಗ ಅನಧಿಕೃತವಾಗಿ ನಿರ್ಮಿಸಿರುವ ರಸ್ತೆ ಮಧ್ಯೆ ರೈತ ನಂಜಪ್ಪ ಕುಳಿತು ತನಗೆ ನ್ಯಾಯ ಕೊಡಿಸಿ ಎಂದು ತಾಲೂಕು ಆಡಳಿತಕ್ಕೆ ಒತ್ತಾಯಿಸಿದ್ದು, ನ್ಯಾಯ ಸಿಗದಿದ್ದರೆ ತಾನು ಸೇರಿ ತನ್ನ ಕುಟುಂಬದವರು ತಾಲೂಕು ಕಚೇರಿ ಮುಂದೆ ವಿಷ ಕುಡಿಯುವುದಾಗಿ ಎಚ್ಚರಿಕೆ ನೀಡಿದ್ದಾನೆ. ತನ್ನ ಹಾಗೂ ತನ್ನ ಕುಟುಂಬದ ಸಾವಿಗೆ ತಾಲೂಕು ಆಡಳಿತ ಅಧಿಕಾರಿಗಳ ದೌರ್ಜನ್ಯ ಮತ್ತು ಬೆದರಿಕೆಯೇ ಕಾರಣ ಎಂದು ಎಚ್ಚರಿಕೆ ನೀಡಿದ್ದಾನೆ.
ತಮ್ಮ ಬಾಪ.
ಹೌದು ಮೇಡಮ್, ಇಲ್ಲಿ ಈಗ ಅವರು ನಾನು ಫೋಟೋ ವೀಡಿಯೋ ಮಾಡ್ಕೊತೀನಿ. ನಾನು ಸಹ ಇವರು ವಿರೋಧವಾಗಿ ಹೇಳಿದ್ದೀನಿ ಮೇಡಮ್. ಆದೇಶ ಏನು ಮಾಡಿದ್ರೆ ಆದೇಶದ ಪ್ರಕಾರ ಕೆಲಸ ಮಾಡೋಕ್ಕೆ ಬಿಡಿ, ಇಲ್ಲ ನಾವು ಪ್ರಕರಣ ದಾಖಲು ಮಾಡ್ತೀವಿ ಅಂತ. ಆಯಿತು ಅಂತ ಹೇಳಿದ್ದಾರೆ. ಅದಕ್ಕೆ ಇವ್ರು ಆಯಿತು, ಇವ್ರು ಅಳತೆ ಮಾಡೋದು ಸ್ಟಾರ್ಟ್ ಮಾಡಿ ಮೇಡಮ್, ಅವ್ರು ಕರೆದ್ರೆ ಅದು ಫೋಟೋ ವೀಡಿಯೋ ಮಾಡ್ತೀವಿ, ಪ್ರಕರಣ ದಾಖಲು ಮಾಡ್ತೀವಿ ಮೇಡಮ್. ಹಾಂ, ಸರಿ ಮೇಡಮ್. ಸರಿ ಸರಿ ಮೇಡಮ್, ಮಾಡ್ತೀವಿ ಮೇಡಮ್.
ಹೇಳಿ, ಏನಾಗ್ತಿದೆ?
ಸರ್, ನಮಗೆ ನಮ್ಮ ಜಮೀನು ಮೇಲೆ ಏಕಾಏಕಿ ಬಂದು ರೋಡ್ ಮಾಡಿದ್ದಾರೆ.
ಹಾಂ.
ಇದು ನಮ್ಮ ತಾತನ ಕಾಲದ್ದು ಜಮೀನು.
ಹಾಂ.
ಸರ್ವೆ ನಂಬರ್ 173/1, 30 ಕುಂಟೆ.
ಹ್ಞೂ.
ಏನೈತೆ ಡಾಕ್ಯುಮೆಂಟ್ಸು ಕನ್ನಡಿ ಇದ್ದಂಗೆ ಐತೆ, ಅಪ್ ಟು ಡೇಟು. ಈಗ ಆಗಸ್ಟ್ ತಿಂಗಳಲ್ವೇ ಹದ್ಬಸ್ ಮಾಡಿಸಿದ್ದೀನಿ.
ಹ್ಞೂ.
ಅದನ್ನೇ ಸರಿ ಇಲ್ಲ ಅಂದ್ಬಿಟ್ಟು ಜೈ ಬೋರೇಗೌಡ ಅನ್ನೋ ಸರ್ವೇಯರು ನಮ್ಗೆ ತೊಂದರೆ ಕೊಟ್ಬಿಟ್ಟು ಅದನ್ನೇ ಪುನಃ JCB ತಂದು ಎಲ್ಲ ಹದ್ಬಸ್ ಕಲ್ಲೆಲ್ಲ ಕೀಳಿಸ್ಬಿಟ್ಟು ರೋಡ್ ಮಾಡ್ಕೋಗಿದ್ದಾರೆ.
ಹೇಳಿ.
ಸರ್, ಇಲ್ಲಿ ಯಾವ ರೋಡು ಇಲ್ಲ. ನನ್ನ ಜಮೀನು ಪಕ್ಕ ಹಳ್ಳ ಐತೆ.
ಹ್ಞೂ.
ಇಲ್ಲಿ ಯಾವುದೋ ರೆಸಾರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವರೆಲ್ಲ ದುಡ್ಡು ತಿಂದ್ಬಿಟ್ಟು ಅಧಿಕಾರಿಗಳು ಸರ್ ನಮಗೆ ಜೈ ಬೋರೇಗೌಡ, ಆಮೇಲೆ RI sir, Tahsildar, VA ಎಲ್ಲ ಇಲ್ಲಿ ಬಂದ್ಬಿಟ್ಟು ನಮ್ಗೆ ಎದುರಿಸ್ಬಿಟ್ಟು ಆಡಿಯೋ ವೀಡಿಯೋ ಎಲ್ಲ ಐತೆ ಸರ್.
ಹ್ಞೂ.
ಒಂದು ಸಲ ಪೊಲೀಸ್ ಇನ್ಸ್ಪೆಕ್ಟ್ರ್ ಬಂದು ನಿಮ್ಮ ಮೇಲೆ FIR ಹಾಕ್ತೀನಿ ಅಂತಾರೆ. ನಮ್ಮ ತಪ್ಪಿದರೆ FIR ಹಾಕ್ಸಿ ಸರ್, ಇಲ್ಲ ಅಂದರೆ ನಾವು ವಿಷ ಕುಡಿಬೇಕಾಗ್ತದೆ ಸರ್. ನಮ್ಮ ಫ್ಯಾಮಿಲಿ ಎಲ್ಲ ಬಂದು ತಾಲೂಕು ಆಫೀಸ್ ಮುಂದೆ ಕುತ್ಕೊಂಡು ಧರಣಿ ಮಾಡ್ತೀವಿ ಸರ್. ಅವತ್ತಂತಾರೆ ಬಂದ್ಬಿಟ್ಟು ವೀಡಿಯೋ ಎಲ್ಲ ತೋರಿಸ್ತೀನಿ, ನನ್ನ ಹತ್ರ ಇದೆ. ತಹಶೀಲ್ದಾರ್ ಕರೆಸ್ತೀವಿ ಅಂತಾರೆ. ನಾವು ಮುಂದಕ್ಕೆ ಬಂದರೆ ಅಡ್ಡೆ ಹಾಕ್ತಾರೆ, ಯಾವ ತಹಶೀಲ್ದಾರು ಬರ್ತಲ್ಲ ಸರ್. ನಾವು ತಾಲೂಕು ಆಫೀಸಕ್ಕೆ ಹೋಗಿದ್ದೀವಿ, ಅವ್ರ ಕೈ ಸಿಗ್ತಲ್ಲ. ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ತಹಶೀಲ್ದಾರ್ಗೂ ಅರ್ಜಿ ಕೊಟ್ಟಿದ್ದೀನಿ, ಯಾರೂ ಇದನ್ನ ಗಮನಕ್ಕೆ ತಗೋತಲ್ಲ ಸರ್. ಅಲ್ಲಿ ನೋಡಿ ಸರ್, ಅಲ್ಲಿ ಒಂದು ಪೈಪ್ ಹಾಕಿದ್ದಾರೆ, ನಮ್ಮ ಜಮೀನು ಸರ್ ಇದು, ಪಕ್ಕ ನನ್ನ ಜಮೀನು ಸರ್. ಆಗಸ್ಟಲ್ಲಿ ಅಧ್ವಸ್ತ ಆಗಿರೋದೆಲ್ಲ ಕಲ್ಲು ತೋರಿಸ್ತೀನಿ ಸರ್. ನಮಗೆ ನ್ಯಾಯ ಕೊಡಿಸ್ಬೇಕು ಸರ್.
ನಿಮ್ಮ ಹೆಸರು?
ನಂಜಪ್ಪ ಅಂತ.